ಕಾರ್ಕಳ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಎಲ್ ಸೋಮನಾಥ ಗೋಖಲೆಯವರು ಪ್ರಮುಖರು. ಇವರ ಮನೆಯ ವಾತಾವರಣವೇ ದೇಶಭಕ್ತಿಯಿಂದ ಕೂಡಿತ್ತು. ಶಾಲೆಯ ಆವರಣಕ್ಕೆ ಪ್ರವೇಶಿಸುವಾಗಲೂ ದೇಶಭಕ್ತಿಯ ಚಿಹ್ನೆಯನ್ನ ಧರಿಸ್ತಾ ಇದ್ರು. ಯಾವುದೇ ಪೊಲೀಸ್ ಅಧಿಕಾರಿಗಳ ಗದರಿಕೆಗೆ ಬಗ್ಗದ ಧೈರ್ಯವನ್ನ ತೋರ್ತಾ ಇದ್ರು. ವಿಶೇಷವಾಗಿ ಗಾಂಧೀಜಿಯವರ ತತ್ವದಲ್ಲಿ ಭಾರೀ ನಂಬಿಕೆ ಇಟ್ಟಿದ್ರು. ಮದ್ಯಪಾನ ವಿರೋಧಿ ಚಳವಳಿ, ವಿದೇಶಿ ವಸ್ತ್ರ ವಿರೋಧಿ ಚಳವಳಿ ಮತ್ತು ಸಾವಿರದ ಒಂಬೈನೂರ ನಲವತ್ತೊಂದರ ಮಾರ್ಚ್ನಲ್ಲಿ ಬಜಗೋಳಿಯಲ್ಲಿ ನಡೆದ ವೈಯಕ್ತಿಕ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು. ಬ್ರಿಟಿಷರಿಂದ ಯರವಾಡ ಜೈಲಿನಲ್ಲಿ ಬಂಧಿತರಾದ ಇವರು ಜೈಲಿನಲ್ಲಿ ನೂಲು ತೆಗೆಯುವುದು, ಭಜನೆ ಮತ್ತು ಧ್ಯಾನವನ್ನ ದೈನಂದಿನ ಚಟುವಟಿಕೆಗಳಾಗಿ ಮಾಡಿಕೊಂಡಿದ್ದವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಶ್ರೀ ಎಂ ಟಿ ಅಧಿಕಾರಿಯವರ ನೇತೃತ್ವದಲ್ಲಿ ಶಾಂತಿದಳ ಶಿಬಿರದಲ್ಲಿ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸಿದ್ರು.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.